ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವು ಶನಿವಾರ ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗಲಿದ್ದು, ವರ್ಷ ಪದ್ಧತಿಯಂತೆ ಈ ವರ್ಷವೂ ವಾರ್ಡ್ ನಂಬರ್ ನಾಲ್ಕರವರು ಜಾತ್ರಾ ಮಹೋತ್ಸವದ ಕಾರ್ಯವನ್ನು ನಡೆಸುತ್ತಿದ್ದು, ಆದ ಕಾರಣ ಜಾತ್ರೆಯ ಬಗ್ಗೆ ಜಾತ್ರೆಯ ವಿಶ್ಲೇಷಣೆಯನ್ನ ಸ್ವವಿಸ್ತಾರವಾಗಿ ಈ ರೀತಿಯಾಗಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗಣ್ಯರು, ಯುವಕರು, ಹಿರಿಯರು, ಗುರುಗಳು ಮತ್ತು ಸದಸ್ಯರು ಭಾಗಿಯಾಗಿದ್ದರು.
ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಶನಿವಾರ ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸೋಮವಾರ ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗುತ್ತಿದ್ದು, ಈ ಸಂದರ್ಭದಲ್ಲಿ ಜಾತ್ರಾ ಕಮಿಟಿಯವರ ಪರವಾಗಿ ಪತ್ರಿಕಾಗೋಷ್ಠಿ ಕರೆದಿದ್ದು, ಈ ಸಂದರ್ಭದಲ್ಲಿ ನಾಲ್ಕನೇ ವಾರ್ಡಿನ ಹಿರಿಯರಾದ ಕೆಲ ಮಹನೀಯರು ನಮ್ಮ ಯೂಟ್ಯೂಬ್ಗೆ ಜಾತ್ರೆಯ ಬಗ್ಗೆ ಪ್ರತಿಕ್ರಿಯಿಸಿದ್ದು ಹೀಗೆ ಸರ್.
ವೀರಾಣಿ ಬೆಳವಡಿ ಮಲ್ಲಮ್ಮನ ನಾಡಿನಲ್ಲಿ ಮಲ್ಲಮ್ಮನ ಆರಾಧ್ಯ ದೇವರು, ಕಿತ್ತೂರು ಚೆನ್ನಮ್ಮನ ಮಳಿದೇವರು ಆದಂತ ಈ ಶ್ರೀ ವೀರಭದ್ರ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಈ ವರ್ಷದ ಕಾರ್ಯಕ್ರಮ ಹದಿನೆಂಟನೇ ತಾರೀಕಿನಂದು ಪ್ರಾರಂಭವಾಗಿ, ಇದೇ ತಿಂಗಳು ಹದಿನೆಂಟನೇ ತಾರೀಕಿನಂದು ಪ್ರಾರಂಭವಾಗಿ ಇಪ್ಪತ್ತೇಳನೇ ತಾರೀಕಿನಂದು ಮುಕ್ತಾಯವಾಗುತ್ತದೆ. ಹದಿನೆಂಟರಿಂದ ಇಪ್ಪತ್ತೇಳನೇ ತಾರೀಕಿನವರೆಗೆ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ಮನರಂಜನಾ ಕಾರ್ಯಕ್ರಮಗಳು, ವಿವಿಧ ಸಾಂಸ್ಕೃತಿಕ ಕ- ಕಾರ್ಯಕ್ರಮಗಳು, ಪ್ರವಚನ ಕಾರ್ಯಕ್ರಮಗಳು, ಕೀರ್ತನೆಗಳು ಹಾಗೂ ಈ ನಾಡಿನ ವಿವಿಧ ಶ್ರೀಗಳಿಂದ ಸಾನ್ನಿಧ್ಯದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಹದಿನೆಂಟನೇ ತಾರೀಕಿನಂದು ಸಾಯಂಕಾಲ ಐದು ಗಂಟೆಗೆ ಚಿಕ್ಕ ರಥೋತ್ಸವದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭವಾಗಿ ಹತ್ತೊಂಬತ್ತನೇ ತಾರೀಕಿನಂದು ಕೂಡ ಚಿಕ್ಕ ರಥೋತ್ಸವ ಇರುತ್ತದೆ. ಇಪ್ಪತ್ತನೇ ತಾರೀಕಿನಂದು ಕೂಡ ಚಿಕ್ಕ ರಥೋತ್ಸವ ಇರುತ್ತದೆ. ಹಾಗೂ ಇಪ್ಪತ್ತೊಂದನೇ ತಾರೀಕಿನಂದು ಮಹಾರುದ್ರ ಹಾಗೂ ಮಹಾಪ್ರಸಾದ ಬರುತ್ತದೆ. ಇಪ್ಪತ್ತೆರಡನೇ ತಾರೀಕಿನಂದು ಚಿಕ್ಕ ರಥೋತ್ಸವ ಇರುತ್ತದೆ. ಇಪ್ಪತ್ತ್ ಮೂರನೇ ತಾರೀಕಿನಂದು ಶ್ರೀ ವೀರಭದ್ರ ದೇವ ಸ್ವಾಮಿಯ ಮಹಾರಥೋತ್ಸವವು ಬೆಳವಡಿಯ ರಾಜಗುರುಗಳಾದ ಶಟಸ್ಥಲ ಬ್ರಹ್ಮ ಶಿವಸಿದ್ಧ ರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರ ಅಮೃತ ಹಸ್ತದಿಂದ ನೆರವೇರುವುದು ಸಾಯಂಕಾಲ ಐದು ಗಂಟೆಗೆ. ಅದರ ಮರುದಿನ ಶುಕ್ರವಾರದಂದು ಗ್ರಾಮದೇವಿಯ ಉಡಿ ತುಂಬುವುದು ಹಾಗೂ ಬೈಲುಗನ ಕುಸ್ತಿಯ ಕುಸ್ತಿ ಕಣದ ಪೂಜಾ ಕಾರ್ಯಕ್ರಮ ಹಾಗೂ ಶನಿವಾರದಂದು ಬೈಲುಗನ ಕುಸ್ತಿ, ವಿವಿಧ ಮನರಂಜನಾ ಕಾರ್ಯಕ್ರಮಗಳು, ರವಿವಾರ ಕೂಡ ಬೈಲುಗನ ಕುಸ್ತಿಗಳು, ವಿವಿಧ ಮನರಂಜನಾ ಕಾರ್ಯಕ್ರಮಗಳು ಮತ್ತು ಸೋಮವಾರ ದಿವಸ ರಥೋತ್ಸವವು ಮರಳಿ ಶ್ರೀ ವೀರಭದ್ರ ದೇವಸ್ಥಾನಕ್ಕೆ ಮರಳಿ ಬರುವಂತಹ ಕಾರ್ಯಕ್ರಮ ಹಾಗೂ ಬೈಲಹೊಂಗಲ ಕುಸ್ತಿ ಕಾರ್ಯಕ್ರಮ, ವಿವಿಧ ಮನರಂಜನೆಗಳು, ಕೊನೆಯದಾಗಿ ಭಜನಾ ಸ್ಪರ್ಧೆಯೊಂದಿಗೆ ಈ ನಮ್ಮ ಜಾತ್ರಾ ಕಾರ್ಯಕ್ರಮವು ಮುಕ್ತಾಯವಾಗುತ್ತದೆ. ಇದರಲ್ಲಿ ಸಾಕಷ್ಟು ಜನ ಅನ್ನ ಅನ್ನದಾನಕ್ಕೆ, ಮಹಾಪ್ರಸಾದಕ್ಕೆ ಸಹಾಯ ಸಹಕಾರವನ್ನು ಸಲ್ಲಿಸಿದ್ದಾರೆ ಮತ್ತು ಸಾಕಷ್ಟು ಜನ ವಂತಿಗೆಯನ್ನು ಸಲ್ಲಿಸಿದ್ದಾರೆ. ಇನ್ನು ನಮ್ಮೂರಿನ ಹಾಗೂ ವಿವಿಧ ಗ್ರಾಮಗಳ ಭಕ್ತರನ್ನು ಕೂಡ ವಂತಿಗೆ ಸಂಗ್ರಹವಾಗಿದೆ. ಈ ಕಾರ್ಯಕ್ರಮ ಅಗದಿ ಭರ್ಜರಿಯಿಂದ ಎಲ್ಲ ತಯಾರಿಯನ್ನು ಪಡೆದುಕೊಂಡಿರುತ್ತದೆ. ಅದಕ್ಕಾಗಿ ಈ ಸಾಲಿಗೆ ಸಾಕಷ್ಟು ಜನ ವಂತಿಗೆಯನ್ನು ಸಲ್ಲಿಸಿದಂತ ಜನರಿಗೆ, ಭಕ್ತರಿಗೆ ನಾವು ನಾಲ್ಕನೇ ವಾರ್ಡಿನ ಪರವಾಗಿ, ಅದು ನಾಲ್ಕನೇ ವಾರ್ಡ್ ಅಂತಂದ್ರೆ ನಮ್ಮ ಗ್ರಾಮದ ಗುರು ಹಿರಿಯರು ಸರದಿಯ ಪ್ರಕಾರವಾಗಿ ನಾಲ್ಕನೇ ವಾರ್ಡಿನ ಸರದಿ ಇರುತ್ತದೆ. ಆ ಒಂದು ನಾಲ್ಕನೇ ವಾರ್ಡಿನ ಗುರು ಹಿರಿಯರ ಪರವಾಗಿ ಹಾಗೂ ಗ್ರಾಮಸ್ಥರ ಎಲ್ಲ ಗುರು ಹಿರಿಯರ ಪರವಾಗಿ ಆ ವಂತಿಗೆ ನೀಡಿದಂತ ಎಲ್ಲ ಸಕಲ ಸದ್ಭಕ್ತರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ಈ ಜಾತ್ರಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಶ್ರೀ ವೀರಭದ್ರ ದೇವರ ಕೃಪೆಗೆ ಪಾತ್ರ ಆಗಬೇಕೆಂದು ಜಾತ್ರಾ ಕಮಿಟಿಯ ಪರವಾಗಿ ನಿಮ್ಮಲ್ಲಿ ವಿನಂತಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ.
ಧನ್ಯವಾದ ಸರ್. ಮಾನ್ಯ ಈರಣ್ಣ ಕರಿಕಟ್ಟಿಯವರು ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದಾರೆ. ಸರ್, ಪ್ರತಿ ವರ್ಷ ನಡೆಯುವ ಜಾತ್ರೆಯ ವಿಶೇಷತೆಯನ್ನ ತಮ್ಮ ಅಭಿಪ್ರಾಯ ಮುಖಾಂತರ ತಿಳಿಸಿ ಸರ್.
ವಿಶೇಷತೆ ಅಂತಂದ್ರ ಈಗ ಪ್ರತಿ ವರ್ಷ ಯಾವಂತ ಕಾರ್ಯಕ್ರಮಗಳ ಆಚರಣೆಯಲ್ಲಿದ್ದು ಆ ಎಲ್ಲ ಕಾರ್ಯಕ್ರಮಗಳ ಆಚರಿಸುವುದರ ಮುಖಾಂತರವಾಗಿ ಈ ವರ್ಷ ಮನರಂಜನೆ ಕಾರ್ಯಕ್ರಮಗಳಿರ್ಬೋದು, ಅದ್ರಾಗ ಭಜನಾ ಸ್ಪರ್ಧೆಯನ್ನ ಈ ವರ್ಷ ನಾವು ವಿಶೇಷವಾಗಿ ಹಮ್ಮಿಕೊಂಡಿದ್ದೇವೆ. ಸುತ್ತಮುತ್ತಲಿನ ಎಲ್ಲ ಭಜನಾ ಮಂಡಳಿಗಳಿಗೂ ಆಮಂತ್ರಣ ಕೊಟ್ಟು ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಅದೇ ರೀತಿಯಾಗಿ ಮಕ್ಕಳಿಗೆ ಮನರಂಜನೆಗೋಸ್ಕರ ಜೋಕಾಲಿ ಇರ್ಬೋದು ಅಥವಾ ಡಾನ್ಸ್ ಚೇರ್ ಇರ್ಬೋದು, ಇಂಥ ಒಂದು ವಿಶೇಷ ಕಾರ್ಯಕ್ರಮಗಳಿಗೂ ಕೂಡ ಆದ್ಯತೆಯನ್ನು ಕೊಟ್ಟ ಅವರನ್ನು ಅವರಿಗೂ ಕೂಡ ಸ್ಥಳಾವಕಾಶವನ್ನು ಮಾಡಿಕೊಟ್ಟ ಜಾತ್ರಾ ಕಮಿಟಿಯವರು ಅವರಿಗೂ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಇನ್ನುಳಿದಂಥ ಎಲ್ಲ ಕಾರ್ಯಕ್ರಮಗಳು, ಪ್ರತಿ ವರ್ಷ ಜರುಗುವಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಮನರಂಜನೆ ಇರ್ಬೋದು, ನಾಟಕ ಇರ್ಬೋದು ಹಾಗೂ ಆ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಈ ಒಂದು ಜಾತ್ರೆಯಲ್ಲಿ ಹಮ್ಮಿಕೊಂಡಿದ್ದು ಇರ್ತದೆ.
ಧನ್ಯವಾದ ಸರ್.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.